ಸಮೀಕ್ಷೆಗಾರರ ಸಂಘಕ್ಕೆ, ರಾಜ್ಯ ಬೆಳೆ ಸಮೀಕ್ಷೆಗಾರರ ಸಂಘಕ್ಕೆ ಸೇವಾ ಭದ್ರತೆ, ಸೇವಾ ಭದ್ರತೆ.
ಬೆಳೆ ಸಮೀಕ್ಷೆದಾರರಿಗೆ ಭದ್ರತೆ ಮತ್ತು ಜೀವ ವಿಮೆ ನೀಡಬೇಕೆಂದು ಆಗ್ರಹ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7ರಿಂದ 8 ವರ್ಷಗಳಿಂದ ಬೆಳೆ ಸಮೀಕ್ಷೆದಾರರೆಂದು ಸೇವೆ ಸಲ್ಲಿಸುತ್ತಾ ಬಂದಿದ್ದೇವೆ. ಸೇವೆ ಮತ್ತು ಸಮೀಕ್ಷೆ ಮಾಡಲು ಹೋದ ಹೊಲಗಳಲ್ಲಿ ಹಾವು, ಚೇಳು ಕಚ್ಚಿದ್ದು, ಕಾಡು ಹಂದಿಗಳು, ತೋಳಗಳು, ಹೆಜ್ಜೇನು ದಾಳಿಯಿಂದ ಗಾಯಾಳುಗಳಾಗಿರುತ್ತೇವೆ. ಈ ರೀತಿ ಸಮಸ್ಯೆಗಳನ್ನ ಎದುರಿಸುತ್ತಿರುವ ನಮಗೆ ಸರ್ಕಾರ ಸಮೀಕ್ಷೆದಾರರೆಂದು ಗುರುತಿನ ಚೀಟಿ ನೀಡಬೇಕು. ಜೊತೆಗೆ ಶೂಗಳು, ರೇನ್ಕೋಟ್ ಹಾಗೂ ಜೀವ ವಿಮೆ ಒದಗಿಸಬೇಕೆಂದು ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದವರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಕಟಗಿ, ಈರನ್ಗೌಡ ಕಲ್ಲನ್ಗೌಡರ್, ರಾಮ್ಕುಮಾರ್, ಶಿವಾನಂದ್ ಕೋಲ್ಕಾರ್ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾವು ರಾಜ್ಯ ಬೆಳೆ ಸಮೀಕ್ಷೆಗಾರರ ಸಂಘದಿಂದ ಧಾರವಾಡ ಜಿಲ್ಲಾ ಎಲ್ಲ ಬೆಳೆ ಸಮೀಕ್ಷೆಗಾರರು ಸೇರಿ ಈ ಮೂಲಕ ಪ್ರತಿಭಟನೆ ನಡೆಸಲು ಕಾರಣವೇನೆಂದ್ರೆ, ನಮಗೆ ಇಲ್ಲಿವರೆಗೂ ಯಾವುದೇ ತರ ಸೇವಾ ಭದ್ರತೆ ಆಗಲಿ, ಒಂದು ಜೀವ ವಿಮೆ ಆಗಲಿ, ಕಾಯಂ ಕೆಲಸ ಆಗಿ ಇಲ್ಲ. ಯಾಕೆ ಒಂದು ಕಂದಾಯ ಇಲಾಖೆ ಹಾಗೂ ಕೃಷಿ ಇಲಾಖೆ ಅಧೀನದೊಳಗ ನಾವು ಕೆಲಸ ಮಾಡೋದ್ರಿಂದ ಯಾವ ರೀತಿ ಒಂದು ತರ ಕೂಲಿ ಆಳಿನ ತರ ಎರಡು ಇಲಾಖೆಗಳು ನಮ್ಮನ್ನ ನಡೆಸ್ಕೊಳ್ತಾ ಇದಾವೆ. ಕೆಲಸ ಸಮೀಕ್ಷೆ ಬಂದಾಗ ಕರೆಯೋದು, ಸಮೀಕ್ಷೆ ಮಾಡ್ಸ್ಕೊಂಡು ಕೈ ಬಿಟ್ಬಿಡೋದು, ಮತ್ತೆ ಹಿಂಗಾರಿ ಸಮೀಕ್ಷೆ ಬಂದಾಗನೇ ನಮ್ಮನ್ನ ಕರೆಯುವಂತ ಕೆಲಸ ಮಾಡ್ತಾ ಇದಾವೆ. ಒಳ್ಳೆ ನಮಗೆ ಸೇವಾ ಭದ್ರತೆ ಇಲ್ಲ. ಯಾಕ ಮೊನ್ನೆ ಲಾಸ್ಟ್ ಟೈಮ್ ಹೋದ ಸಲ ಮುಂಗಾರು ಒಳಗ ಕಲಘಟಗಿ ತಾಲೂಕಿನಲ್ಲಿ ಒಂದು ಬೆಳೆ ಸಮೀಕ್ಷೆ ಹೋದಂತ PRಗಳಿಗೆ, ಬೆಳೆ ಸಮೀಕ್ಷೆಗಾರರಿಗೆ ಕರಡಿ ದಾಳಿಯಿಂದ ತುಂಬಾನೇ ಗಾಯ ಆಯ್ತು. ಅದ್ರ ಬಗ್ಗೆ ಸಂಬಂಧಪಟ್ಟ DC ಅವರು ಸ್ಪಾಟ್ ವಿಸಿಟ್ ಮಾಡಿದ್ರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸ್ಥಳ ತನಿಖೆ ಮಾಡಿದ್ರು ಕೂಡ ಇನ್ನೂ ತರದ ಯಾವುದೇ ತರದ ಪರಿಹಾರ ಇನ್ನೂ ಘೋಷಣೆ ಮಾಡಿಲ್ಲ, ಯಾವುದೇ ತರದ ಒಂದು ಸೂಕ್ತ ಕ್ರಮ ಕೈಗೊಂಡಿಲ್ಲ. ಅದಕ್ಕೋಸ್ಕರನ ನಮ್ಮೆಲ್ಲ ರಾಜ್ಯ ಬೆಳೆ ಸಮೀಕ್ಷೆಗಾರರ ಸಂಘಕ್ಕೂ ಕೂಡ ಒಂದು ಎಲ್ಲ ಸಮೀಕ್ಷೆದಾರರಿಗೆ ಒಂದು ID card ಕೊಡೋದ್ರ ಮುಖಾಂತರ ಒಂದು ಸೇವಾ ಭದ್ರತೆ ಒದಗಿಸುವ ಮುಖಾಂತರ ಹಾಗೂ ಮತ್ತು ನಮ್ಮ ಕೆಲಸವನ್ನ ದಿನಪೂರ್ತಿ ಕೆಲಸವನ್ನು ಕೊಟ್ಟು ಒಂದು ಕಾಯಂಗೊಳಿಸುವಂತ ಕೆಲಸವನ್ನ ಮಾನ್ಯ ಘನ ಸರ್ಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. 195 ಜನ ಬೆಳೆ ಸಮೀಕ್ಷೆಗಾರರು ಇದ್ದೀವಿ ಸರ್. ರಾಜ್ಯದೊಳಗೆ 9,000 ಚಿಲ್ಲರೆ ಇದೇವೆ ಸರ್. ಮಂಜುನಾಥ್ ಶಿವಪ್ಪ ಕಟ್ಟಿಗೆ ಅಂತ ಧಾರವಾಡ ಬೆಳೆ ಸಮೀಕ್ಷೆಗಾರರ ಸಂಘದ ಜಿಲ್ಲಾಧ್ಯಕ್ಷ.
ಈಗಾಗಲೇ ಪ್ರತಿಯೊಂದು ಜಿಲ್ಲಾದೊಳಗೆ ಎಲ್ಲಾ ಬೆಳೆ ಸಮೀಕ್ಷೆದಾರರಿಗೂ ಒಂದು ಗುರುತಿನ ಚೀಟಿಯನ್ನು ನೀಡಿದ್ದಾರೆ. ನಮ್ಮ ಧಾರವಾಡ ಜಿಲ್ಲಾದೊಳಗೆ ಇನ್ನೂವರೆಗೆ ನಾವು ಯಾರಿಗೂ ಒಂದು ಗುರುತಿನ ಚೀಟಿನೂ ಕೊಟ್ಟಿಲ್ಲ. ನಾವು ಬೆಳೆ ಸಮೀಕ್ಷೆದಾರರ ಅಂತ ಹೇಳ್ಕೊಳಕ್ ನಮಗ್ ಪ್ರೂಫ ಇಲ್ಲ. ಅದಕ್ಕೆ ನಾವು ನಮ್ಮ ID ತೋರಿಸ್ರಿ ಅಂತಾರ. ನಾವು ಅವಾಗ ಫೋನ್ಯಾಗ ಎಬ್ಸಿ ಎಬ್ಸಿ ತೋರಿಸ್ಬೇಕಾಕೈತಿ, ಆಗುದಿಲ್ರಿ ಇದು. ನಮಗೆಲ್ಲರಿಗೆ ID card ಕೊಡ್ಬೇಕು, ನಮ್ಮನ್ನ ಕಾಯಂಗೊಳಿಸ್ಬೇಕಂತಂದು ನಾ ಈ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೂ ಮನವಿ ಮಾಡ್ಕೊಂತೇನ್ರಿ.
ರಾಮ್ಕುಮಾರ್ ಹಕ್ಲದ್, ಧಾರವಾಡ ಜಿಲ್ಲಾ ಉಪಾಧ್ಯಕ್ಷ.
ನನ್ನ ಹೆಸರು ಮಹಾದೇವ್ ವಿರೂಪಾಕ್ಷಪ್ಪ ವಾಲ್ಶೆಟ್ರ್ ಅಂತೇಳಿ. ನಾವು ಗಳಿಗೆ ಹುಲ್ಕೊಪ್ಪದ PR, Kalghatgi taluk. ಈಗ ಆಲ್ರೆಡಿ ನಮ್ಮ ಕಲಘಟಗಿ ತಾಲೂಕು ಒಳಗ್ರಿ ಈಗ ಮುಂಗಾರು ನಾವು ಸಮೀಕ್ಷೆ ಮಾಡೋ ಟೈಮ್ದಾಗ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿತ್ರಿ. ಇಡೀ ನಿಮ್ಮ ಮಾಧ್ಯಮ ಮಿತ್ರರಿಗೂ ಗೊತ್ತು, ನಮ್ಮ ಮಾನ್ಯ DC ಅವರು ಬಂದಿದ್ರು, ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರು, AC ಸಾಹೇಬ್ರು ಎಲ್ಲಾರು ಕೂಡಿ ವಿಸಿಟ್ ಮಾಡಿದಾರ. ಅಂತ ಟೈಮ್ದೊಳಗ ನಾವು ಅಕಸ್ಮಾತ್ GPS ಗೆ ಹೋದಾಗ ನಮ್ಮ ಪ್ರಾಣಿಗಳ ಹಾವಳಿ ಆದ್ರ ಅಥವಾ ಏನಾದ್ರೂ ನಮ್ಗೆ ಅನಾಹುತ ಪ್ರಾಣಿಗಳು ಏನಾದ್ರು ಹಾನಿ ಮಾಡಿದ್ರ ನಮಗೆ ಯಾವುದೇ ಸೇವಾ ಭದ್ರತೆ ಇಲ್ರಿ ಅಲ್ಲಿ. ಆಮೇಲೆ ನಮಗ ಕೆಲಸ ಅನ್ನಕ್ ನಮಗ ಸರ್ ಹೇಳ್ದಾಗೆ, ನಮ್ಮ ಮಿತ್ರರು ಹೇಳ್ದಾಗೆ ನಮ್ಗೆ ID proof ಕಡೆ ಇಲ್ಲ. ಆಮೇಲೆ ನಾವು ಇಂಥವಿಂದ ಬಂದವೆ ಅಂತ ಹೇಳ್ಕೊಳಕ್ ಕೂಡ ನಮಗ್ ಇದಿಲ್ಲ. ಏನ್ರಿ, ನಮ್ಗೆ ID proof ಇಲ್ಲ, ಯಾವುದೇ ಒಂದು ಇದನ್ನ ಸಹಾಯ ಇದಿಲ್ಲ. ಹಿಂಗಾಗಿ ನಾವೇನ್ ಕೇಳ್ಕೊಂತೀವ್ರಿ ಅಂತ, ನಮ್ಮನ್ನ ID card ಕೊಡ್ರಿ, ದಿನಪೂರ್ತಿ ಕೆಲಸ ಕೊಡ್ರಿ, ವರ್ಷ ನಮ್ ಕಾಯಂಗೊಳಿಸ್ರಿ ಅಂತ ಮಾನ್ಯ ಸಚಿವರಲ್ಲಿ ಮತ್ತು DC madam ಅವರು ಕೇಳ್ಕೊತೀವಿ ನಾವು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.